Hi guys, welcome back to my channel Pallu Vlogs. ನಾನು ನಿಮ್ಮ ಪ್ರೀತಿಯ ಪಲ್ಲವಿ. ಎಲ್ಲ ನನ್ನ ಯೂಟ್ಯೂಬ್ ಫ್ಯಾಮಿಲಿಗೂ ಹಾಗೆ ಸಮಸ್ತ ಕನ್ನಡಿಗರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸೊ ಇವತ್ತು ಶಿವರಾತ್ರಿ ಹಬ್ಬ, ನಾನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನಮ್ಮ ಮನೆಯಿಂದ. ಸೊ ಶಿವರಾತ್ರಿ ಹಬ್ಬಕ್ಕೆ ನಮ್ಮ ಮನೆಯಲ್ಲಿ ಜಾಸ್ತಿ ಗ್ರ್ಯಾಂಡಾಗಿ ಏನಿಲ್ಲ, ನಮಗೆ ಒಂದು ಪದ್ಧತಿ ಇದೆ, ಏನಂದರೆ ಎಡೆ ಹಾಕೋ ಪದ್ಧತಿ. ಸೊ ಅದು ಸಾಯಂಕಾಲ ಮಾಡ್ತೀವಿ. ಸೊ ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ಏನು ಮಾಡ್ತೀವಿ, ಯಾರೆಲ್ಲ ಉಪವಾಸ ಇರ್ತಾರೆ, ಹಾಗೆ ಉಪವಾಸ ಇದ್ದವರು ಊಟದ ಬದಲು ಏನೆಲ್ಲ ತಿಂತೀವಿ ಅಂತ ನಿಮಗೂ ತೋರಿಸ್ತೀನಿ. ಪೂಜೆ ಆಗಿದೆ, ಬನ್ನಿ ತೋರಿಸ್ತೀನಿ ನೋಡಿ. ಪೂಜೆ ಎಲ್ಲ ಆಗಿದೆ, ಇಷ್ಟೊತ್ತಿಗೆ ಪೂಜೆ ಆಗಿದೆ. ಇನ್ನು ಸಾಯಂಕಾಲ ಇನ್ನೊಂದು ಸತಿ ಪೂಜೆ ಮಾಡಿ ಎಡೆ ಹಾಕ್ತೀವಿ ನಾವು. ಹಾಗೆ ಇಲ್ಲೂ ಕೂಡ ಆಗಿದೆ. ಹಾಗೆ ನಮ್ಮ ಮಮ್ಮಿ ಮಿಥುನು ಕೂಡ ರೆಡಿಯಾಗಿ ಕುಂತಿದ್ದಾರೆ ಪೂಜೆ ಮಾಡಿಬಿಟ್ಟು. ಗೈಸ್, ನಮಗೆ ಪ್ರಯಾಗ್ರಾಜಿಂದ ಪ್ರಸಾದ ಮತ್ತು ಗಂಗಾಜಲ ತಂದುಕೊಟ್ಟಿದ್ದಾರೆ. ಯಾರು ಅಂದರೆ ನಮ್ಮ ಮನೇಲಿ ರೆಂಟಿಗಿರೋರ ಅಮ್ಮ ಪ್ರಯಾಗ್ರಾಜ್ಗೆ ಹೋಗಿ ತಂದುಕೊಟ್ಟಿದ್ದಾರೆ. ಸೊ ನಾವಾದರೂ ಪ್ರಯಾಗ್ರಾಜ್ ನೋಡ್ಕೊ ಬರೋಕ್ಕೆ ಹೋಗಿಲ್ಲ, ಸೊ ಪ್ರಸಾದ ಆದರೂ ಸಿಕ್ಕಿದೆ. ಹಾಗೆ ಟೈಮು 12:10 ಆಗಿದೆ. ನಾಷ್ಟ ನಾವೇನು ಮಾಡಲ್ಲ, ನಾನೇನು ತಿಂದಿಲ್ಲ, ಮಮ್ಮಿ ಹಾಗೂ ಏನೂ ತಿಂದಿಲ್ಲ. ಯಾಕೆ ಅಂದರೆ ನಾನು ಮಮ್ಮಿ ಉಪವಾಸ ಇದ್ದೀವಿ. ನಾನು 2 ಇಯರ್ಸಿಂದ ಉಪವಾಸ ಇರ್ತೀನಿ, ಆದರೆ ಮಮ್ಮಿ ವರ್ಷ ವರ್ಷ ಇರ್ತಾರೆ ಉಪವಾಸ. ಮಿಥುನ್ ನೋಡಿದ್ರೆ ಅವನು ಹೋಟ್ಲಿಗೆ ಹೋಗಿ ತಿನ್ಕೊ ಬಂದಿದ್ದಾನೆ, ಅವನಿರಲ್ಲ.
ಅವನು ಹೋದ ವರ್ಷ ಇದ್ದ, ಈ ವರ್ಷ ಇರಲ್ವಂತೆ.
ಎಕ್ಸಾಮ್ಸ್ ಐತೆ.
ಎಕ್ಸಾಮ್ಗೂ ಉಪವಾಸಕ್ಕೂ ಏನ್ ಸಂಬಂಧನೇ?
ಡಿಹೈಡ್ರೇಟ್ ಆಗ್ಬಿಡುತ್ತೆ ಬಾಡಿ.
ಹಾಗೆ ನಮ್ಮ ಅಪ್ಪ ಹೊರಗಡೆ ಹೋಗಿದ್ದಾರೆ, ಸೊ ಅಲ್ಲೇ ತಿಂತಾರೆ ನಾಷ್ಟ.
ಎಂತದು ಆಗಲ್ಲ.
ಸೊ ನಾವು ಕುಕ್ ಮಾಡಿ ಏನೂ ತಿನ್ನಂಗಿಲ್ಲ, ಆದರೆ ಅವಲಕ್ಕಿ ಆಮೇಲೆ ಇನ್ನೇನಮ್ಮ
ಡಿಹೈಡ್ರೇಟ್.
ಎಲ್ಲ ತಿಂದು ಹೊಟ್ಟೆ ತುಂಬಿಸ್ಕೊಂಡ್ಬಿಟ್ರೆ ಇನ್ನೇ ನೀನು ಉಪವಾಸ ಇರೋದು.
ಫ್ರೂಟ್ಸು ಮತ್ತು ಟೀ ಕಾಫಿ ಆ ಥರ ಕುಡಿಬೋದು.
ಕಾಫಿ.
ಗೈಸ್,
ಹಾಗೆ ನಮ್ಮನೆ ಹತ್ರ ಇರೋ ದೇವಸ್ಥಾನಕ್ಕೆ ನಾನು ಮಿಥುನ್ ಹೋಗ್ಬಿಟ್ಟು ಬರೋಣ ಅಂತ ಬಂದಿದ್ದೀವಿ. ಸೊ ನಮ್ಮನೆ ಹತ್ರ ಈ ಥರ ತುಂಬಾ ಗ್ರ್ಯಾಂಡಾಗಿ ಮಾಡ್ತಾರೆ, ಒಂಥರ ಜಾತ್ರೆ ಫೀಲ್ಸ್ ಕೊಡ್ತಾರೆ. ಯಾಕಂದರೆ ಇಲ್ಲಿ ಶಿವನ ದೇವಸ್ಥಾನ ಮತ್ತು ಆಂಜನೇಯ ದೇವಸ್ಥಾನ ಎಲ್ಲ ಇದೆ. ಸೊ ನಾವು ಬೆಳಗ್ಗೆ ಬಂದಿದ್ದರೆ ತುಂಬಾ ರಶ್ ಇರೋದು. ಇಲ್ಲೆಲ್ಲ ಈ ಥರ ಕ್ಯೂ ಸಿಸ್ಟಮ್ ಮಾಡಿದ್ದಾರೆ. ನಾವು ಅದಕ್ಕೆ ಬೆಳಗ್ಗೆ ಬರ್ದಲ್ಲೇ ಒಂದು ಆಲ್ಮೋಸ್ಟ್ ಒಂದು 11:30 12 o'clock ಹಂಗೆ ಬಂದಿದ್ದೀವಿ. ರಶು ಕೂಡ ಕಮ್ಮಿ ಇರುತ್ತೆ, ಬೇಗ ದರ್ಶನ ಮಾಡ್ಕೊಂಡು ಹೋಗ್ಬೋದು ಹೋಗ್ಬಿಟ್ಟು. ಈಗ ಶಿವನ ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡು ಆಂಜನೇಯ ಸ್ವಾಮಿ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಅಲ್ಲೂ ಕೂಡ ದರ್ಶನ ಮಾಡ್ಕೊಬರೋಣ ಅಂದ್ಬಿಟ್ಟು. ಇಲ್ಲಿ ಒಂದೊಂದು ಹಬ್ಬಕ್ಕೆ ಒಂದೊಂದು ಥರ ಅಲಂಕಾರ ಮಾಡಿರ್ತಾರೆ. ಈ ಸತಿ ಯಾವ್ದು ಮಾಡಿರ್ತಾರೆ ನೋಡೋಣ. ಹಾಗೆ ಇಲ್ಲಿ ಅನ್ನಪ್ರಸಾದ ವ್ಯವಸ್ಥೆ ಎಲ್ಲ ಮಾಡಿದರು.
ಈ ಸತಿ ಆಂಜನೇಯ ಅಲಂಕಾರ ಬೆಣ್ಣೆ ಮತ್ತು ಗವೆಗಳಲ್ಲಿ ಮಾಡಿದರು. ಸೊ ವೈಟ್ ಪಾರ್ಟ್ ಏನಿದೆ ಅದೆಲ್ಲ ಬೆಣ್ಣೆ, ಹಾಗೆ ಕಲರ್ ಕಲರ್ ಗವೆಗಳಲ್ಲಿ ಡೆಕೋರೇಷನ್ನ ಮಾಡಿದರು. ಈಗ ಪ್ರಸಾದ ತಗೊಳ್ಳೋಣ ಅಂತ ಲೈನಲ್ಲಿ ನಿಂತಿದ್ದೀವಿ.
ಈಗ ಜಸ್ಟ್ ದೇವಸ್ಥಾನದಿಂದ ಬಂದ್ವಿ. ಪ್ರಸಾದ ಏನು ಕೊಟ್ಟಿದ್ದಾರೆ ಅಂದರೆ ಟೊಮೆಟೊ ಬಾತು ಮತ್ತು ಮೊಸರನ್ನ ಕೊಟ್ಟಿದ್ದಾರೆ. ನಾವು ತಿನ್ನೋಂಗಿಲ್ಲ, ಯಾಕಂದರೆ ನಾವು ಉಪವಾಸ ಇದ್ದೀವಿ. ಸೊ ನಾರ್ಮಲ್ ಹಂಗೆ ತಂದು ಇಟ್ಟಿದ್ದೀನಿ, ಯಾರನ್ನ ಮನೇಲಿ ಮಿಥುನೋ ಇಲ್ಲ ಪಪ್ಪನೋ ಬಂದಾಗ ತಿಂತಾರೆ ಅಂದ್ಬಿಟ್ಟು. ಟೈಮ್ ಬಂದು ಈಗ 1 o'clock ಅಲ್ವಾ, 1:30 ಏನೋ ಆಗಿದೆ. ಸೊ ನಾವು ಬೆಳಗ್ಗೆಯಿಂದ ಏನೂ ತಿಂದಿಲ್ಲ ಗೈಸ್. ತುಂಬ ಮಮ್ಮಿ ಒಂದು ಸ್ವಲ್ಪ ಟೀ ಕೊಟ್ಟರು, ಅವಾಗೆ ಟೀ ಕುಡಿದ್ಬಿಟ್ಟು ಸುಮ್ಮನೆ ಇದ್ವಿ. ಇವಾಗ 1:30 ಆಗಿದೆ. ಸೊ ಇವಾಗ ಮಮ್ಮಿ ದ್ರಾಕ್ಷಿ ತೊಳಿತಿದ್ದಾರೆ. ತುಂಬ ಕೆಮಿಕಲ್ ಹಾಕಿರ್ತಾರಲ್ವ ದ್ರಾಕ್ಷಿಗೆ. ಸೊ ಅದನ್ನು ಒಂದು ಸ್ವಲ್ಪ ಹೊತ್ತು ನೀರು ಹಾಕಿ ಸಾಲ್ಟ್ ಹಾಕ್ಬಿಟ್ಟು ನೆನೆಸಿಟ್ಟು ಆಮೇಲೆ ಒಂದು 10 to 15 minutes ಆದಮೇಲೆ ಮತ್ತೆ ಇನ್ನೊಂದು ಸತಿ ತೊಗೊಂಡ್ಬಿಟ್ಟು ತಿನ್ನಬೇಕು. ಸೊ ಈಗ ನನಗೊಂದು ಬೌಲು, ಮಮ್ಮಿಗೊಂದು ಬೌಲ್ ರೆಡಿ ಮಾಡ್ಕೊತಾ ಇದ್ದಾರೆ. ಹಾಗೆ ನಾನು ಇಲ್ಲಿ ಒಂದು ಬನಾನ ಸಿಪ್ಪೆ ಬಿಡಿಸು ಒಂದು ಬನಾನ ತಿಂತಾಯಿದ್ದೀನಿ. ಸೊ ಒಂದು ಬನಾನ ಹಾಗೆ ಒಂದು ಬೌಲ್ ಆಫ್ ದ್ರಾಕ್ಷಿ. ಈಗ ಸದ್ಯಕ್ಕೆ ಊಟ ಅದು ನಮಗೆ ಅಷ್ಟೇ ಗೈಸ್. ಸೊ ಗೈಸ್, ಈಗ ರವೆ ಉಂಡೆ ರೆಡಿ ಮಾಡ್ಕೊತಿದ್ದಾರೆ. ಸೊ ಇದಕ್ಕೇನೆಲ್ಲ ಹಾಕಿದ್ದಾರೆ ಅಂದರೆ ಫಸ್ಟು ರವೆನ ಹುರಿದು ಒಂದು ಸ್ವಲ್ಪ ರೋಸ್ಟ್ ಮಾಡಿ ಹಾಕಿದ್ದಾರೆ. ಆಮೇಲೆ ಸಕ್ಕರೆ, ಕಾಯಿ ತುರಿ, ಆಮೇಲೆ ಒಂಚೂರು ಬೆಲ್ಲ ಹಾಕ್ತೀಯಾ? ಬೆಲ್ಲ, ಹಾಂ, ಹಾಲು,
ಏಲಕ್ಕಿ ಪುಡಿ, ದ್ರಾಕ್ಷಿ, ಗೋಡಂಬಿ
ಆಮೇಲೆ
ಅಷ್ಟೇ. ದ್ರಾಕ್ಷಿ, ಗೋಡಂಬಿ, ಎಣ್ಣೆ ತುಪ್ಪದಲ್ಲಿ ಹುರಿದು ಹಾಕೋದು.
ಹಾಂ
ರವೆ ಹುರಿಬೇಕಾದ್ರೆ ಸ್ವಲ್ಪ ತುಪ್ಪ ಹಾಕಿದ್ದೀವಿ.
ಹಾಂ
ಎಲ್ಲ ಮಿಕ್ಸ್ ಮಾಡಿದ್ದೀನಿ.
ಹಾಂ. ಸೊ ಈಗ ಪಕ್ಕದಲ್ಲಿ ಹಾಲು ಕೂಡ ಕಾಯಿಸ್ಕೊಂಡಿಕ್ಕಿದ್ದಾರೆ.
ಈ
ಎಂತಕ್ಕಂದರೆ ಇದನ್ನ ಉಂಡೆ ಮಾಡಬೇಕಲ್ವ, ಸೊ ಆವಾಗ ಹಾಲನ್ನ ಯೂಸ್ ಮಾಡಿ ಉಂಡೆ ಕಟ್ತಾರೆ. ಸೊ ಈಗ ಟೈಮ್ ಬಂದು ಎಷ್ಟಾಗಿದೆ ಗೊತ್ತಾ, ತೋರಿಸ್ತೀನಿ ರೀ. ಈಗ ಟೈಮ್ ಬಂದು 6:05 ಆಗಿದೆ. ನಮ್ಮ ಅಜ್ಜಿ 5 o'clockಗೆ ಬರ್ತೀನಿ ಅಂದರು, ಇನ್ನೂ ಇಷ್ಟೊತ್ತಾಗಿದೆ, ಇನ್ನೂ ಬಂದಿಲ್ಲ ನೋಡಿ ಗೈಸ್. ನಮ್ಮ ಪಪ್ಪ ಅವರು ಮತ್ತೆ ಹೊರಗಡೆ ಹೋದ್ರು, ಏನೋ ಸ್ವಲ್ಪ ಐಟಮ್ ತರಬೇಕಿತ್ತಂತೆ ಪೂಜೆಗೆ. ಅದೇನಮ್ಮ ಎಲೆ ಅದು, ಏನದು
ಸ್ಪ್ರಿಂಗ್ ಆನಿಯನ್.
ಸ್ಪ್ರಿಂಗ್ ಆನಿಯನ್ದು ಲೀಫ್ ಬರುತ್ತಲ್ವ, ಸೊ ಅದನ್ನು ತಿನ್ನಬೇಕಂತೆ. ಆ್ಯಕ್ಚುಲಿ ಅದು ತುಂಬ ಕಹಿ ಇರುತ್ತೆ ತಿನ್ನೋಕ್ಕೋದ್ರೆ, ಹಾಗೆ ತಿನ್ನೋಕ್ಕೋದ್ರೆ. ಸೊ ಅದು ಎಲ್ಲೂ ಸಿಂಗಲಾಗಿ ಸಿಗಲ್ಲ. ಸೊ ಅದನ್ನು ತಗೊಬರಕ್ಕೆ ಹೋಗಿದ್ದಾರೆ. ಈ ಫೆಸ್ಟಿವಲಲ್ಲಿ ಅದನ್ನು ಎಡೆ ಇಕ್ತೀವಲ್ವ, ಸೊ ಅದಕ್ಕೆ ಇಟ್ಟು ಆಮೇಲೆ ತಿನ್ನಬೇಕಂತೆ. ಸೊ ಹಾಲನ್ನ ಕಾಯಿಸಿ ಸ್ವಲ್ಪ ತಣ್ಣಗಾದಮೇಲೆ ಸ್ವಲ್ಪ ಸ್ವಲ್ಪ ಹಾಲನ್ನ ಹುರಿದಿರೋ ಅಂದರೆ ರೆಡಿ ಮಾಡ್ಕೊಂಡಿರೋ ರವೆ ಇದಕ್ಕೆ ಹಾಕ್ತಾರೆ. ಸೊ ಈ ಥರ ಮೆಲ್ಲ ಮೆಲ್ಲಿಗೆ ಉಂಡೆ ಕಟ್ತಾರೆ. ಸೊ ಹಾಲು ಎಂತಕ್ಕೆ ಹಾಕೋದು ಅಂದರೆ ಅದು ಗಟ್ಟಿಯಾಗಿ ಹಂಗೆ ಉಂಡೆ ಥರನೇ ಇರಲಿ ಅಂತ.
ಕೆಲವರು ಬಿಸಿನೀರು ಹಾಕತ್ತಾರೆ, ಉಂಡೆ ಬರೋಕ್ಕೆ ಹಾಲೇ ಬೇಕು ಅಂತಲ್ಲ. ಆದರೆ ಹಾಲು ಹಾಕಿ ಉಂಡೆ ಮಾಡಿದ್ರೆ ತಿನ್ನೋವಾಗ ಸ್ವಲ್ಪ ಟೇಸ್ಟ್ ಇರುತ್ತೆ ಅಂತ.
ನನಗಂತೂ ರವೆ ಉಂಡೆ ತುಂಬ ಇಷ್ಟ.
ಅದಕ್ಕೆ ನಾನು ಮಾಡ್ಕೊಡಲ್ಲ ನಿನಗೆ.
ಅದಕ್ಕೆ ಅವಾಗವಾಗ ಮಾಡ್ಕೊಡಲ್ಲ, ಈ ಹಬ್ಬಕ್ಕೆ ಒಂದೇ ಒಂದು ಸತಿ ಮಾಡ್ತಾರೆ ಅಷ್ಟೆ.
ಏಕಾದಶಿಗೆ ಯಾರು ಮಾಡ್ತಾರೆ?
ಅಯ್ಯೋ, ನೆನಪಿಲ್ಲ. ಯೂಶ್ವಲಿ ನನಗೆ ಈ ಹಬ್ಬ ಬಂದಾಗೆಲ್ಲ ಸ್ಕೂಲ್ ಇರ್ತಿತ್ತು, ಅಂದರೆ ಸ್ಕೂಲ್ ಇರ್ತಿತ್ತು. ಸೊ ಅವಾಗ ಈ ಥರ ಸ್ಕೂಲಿಂದ ಬಂದು
ಇವತ್ತು ಒಂದು ದಿವಸ ರಜೆ ಇರ್ತಿತ್ತು, ನಾಳೆ ಮತ್ತೆ ಸ್ಕೂಲ್ ಇರ್ತಿತ್ತು. ನಾಳೆ ದಿವಸ ಇರ್ತಿರ್ಲಿಲ್ಲ ನೀವು, ಇವತ್ತು ಸ್ಕೂಲ್ ರಜೆ ಇರ್ತಿತ್ತು.
ಹಾಂ, ಇವತ್ತು ರಜೆ ಇರ್ತಿತ್ತು. ಸೊ ನಾಳೆ ಮತ್ತೆ ಬೆಳಗ್ಗೆ ಅಡುಗೆ ಎಲ್ಲ ಮಾಡ್ತಾರೆ, ಅದನ್ನು ಎಡೆ ಇಕ್ತಾರೆ. ಅಷ್ಟು ನಾವು ಸ್ಕೂಲ್ಗೆ ಹೋಗೋ ಅಷ್ಟರಲ್ಲಿ ಅಡುಗೆ ಎಲ್ಲ ಮಾಡಿ ಮಾಡಿ ಬೇಗ ನಾವು ತಿಂದು ಹೋಗಬೇಕಿತ್ತು. ಪೂಜೆ ಕೂಡ ಹಾಗೆ ಅಷ್ಟರಲ್ಲಿ ಆಗೋಗಬೇಕಿತ್ತು. ಅದು ಹಂಗೆಲ್ಲ ಮಾಡಿ ಇವತ್ತು ಈ ಸತಿ ನೋಡಿದ್ರೆ ನನಗೆ 2 ದಿನ ರಜೆ ಇದೆ. ಮಿಥುನಿಗೆ ಇವತ್ತು ರಜೆ ಇತ್ತು, ನಾಳೆ ಸ್ಕೂಲ್ ಇದೆ, ಅವ್ನು ಹೋಗಬೇಕು ನಾಳೆ ಅವನಿಗೆ ಎಕ್ಸಾಮ್ ಇದೆ. ಇಲ್ಲಿ ಏನೆಲ್ಲ ಫ್ರೂಟ್ಸ್ ತಂದಿದ್ರು ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ, ಯಾಕಂದರೆ ನಾವು 3 ಎಡೆ ಹಾಕಬೇಕು. ಸೊ ಅದಕ್ಕೆ ಆಮೇಲೆ ಇದೇ ಸೊಪ್ಪನ್ನ ಅಪ್ಪ ತರಕ್ಕೆ ಹೋಗಿದ್ದು. ಸೊಪ್ಪು ಅಂತಾರೆ ಏನಂತಾರೆ ಅದನ್ನು, ಸ್ಪ್ರಿಂಗ್ ಆನಿಯನ್ ಅಂತ ಇಂಗ್ಲೀಷಲ್ಲಿ ಅಂತಾರೆ. ಹಾಗೆ ನಾಳೆಗೆ ಸಾಂಬಾರಿಗೆ ಬೇಕಾಗಿರೋ ಕಾಳನ್ನೆಲ್ಲ ಈಗಲೇ ನೆನೆಸಿಟ್ಟಿದ್ದಾರೆ ಮಮ್ಮಿ. ಇದೊಂದು ಕಟ್ ಮಾಡಬೇಕಿತ್ತು, ಕಲ್ಲಂಗಡಿ ಹಣ್ಣು ಮರ್ತೇ ಹೋದೆ ನೋಡಿ. ಈಗ ಆಲ್ಮೋಸ್ಟ್ ಮುಗ್ದಿದೆ, ಅದಕ್ಕೆ ಇನ್ನೊಂದು ಸ್ವಲ್ಪ ಹಾಲು ಬೇಕಿದೆ ಅಂತ ಅದನ್ನು ಕಾಯಿಸ್ತಾ ಇದ್ದೀನಿ. ಸೊ ಅದನ್ನು ಪೂಜೆಗೆ ಮುಂಚೆ ತಿನ್ನೋಂಗಿಲ್ಲ ಗೈಸ್, ಅಂದರೆ ಎಡೆ ಇಕ್ಕೋ ಮುಂಚೆ ಏನು ಮಾಡೋದು, ಇಲ್ಲಾಂದರೆ ಈಗಾಗಲೇ ಒಂದು ಖಾಲಿ ಮಾಡಿಬಿಡ್ತಿದೆ ತಿಂದು. ಏನೆಲ್ಲ ಫ್ರೂಟ್ಸ್ ಕಟ್ ಮಾಡಿಕ್ಕಿದ್ದೀವಿ ಅಂದರೆ watermelon, banana, orange, pomegranate, apple, ಇದು ಸ್ಪ್ರಿಂಗ್ ಆನಿಯನ್ ಮತ್ತು ಗ್ರೇಪ್ಸ್.
ಏನ್ ಬೇಕಾದ್ರೂ ಸಹಿಸ್ಕೊತಾರೆ, ನಿಮ್ ಕಣ್ಣಿಂದ ಕಣ್ಣೀರು ಬಂದ್ರೆ ನೋಡಕ್ಕಾಗಕ್ಕಿಲ್ಲ. ನೀವಂದ್ರೆ ಅಷ್ಟು ಪ್ರೀತಿ.
ಬಟ್ಟಿ ಯಾವಾಗ ಬಂದಿದ್ಯಲ್ಲ?
ಮುಚ್ಚಿಕೊಳ್ಳೋ ಜಾಗ.
ಮಚ್ಚಿ ಕಡೆಗೆ ಜಾಗ ಅಂತೆ ಬಾ.
ನಿಮ್ಮೂರ ಕರೆಂಟ್ ಹೋಗಿ ಮುಂದಾಗೆ ಬಂದೆ ನಿಮ್ಮೂರ್ಗೆ ಅಷ್ಟೊತ್ತ ಹಿಡ್ಕೊಂಡ್.
ಅಯ್ಯೋ, ಅದೇ 5 ಗಂಟೆಗೆ ಬರ್ತೀನಿ ಅಂದಿದ್ದು, ಯಾವಾಗ ಬಂದಿದ್ಯಾ?
ನಮ್ಮನೆ ಬಿಡ್ತೀನಿ 5 ಗಂಟೆಗೆ ಅಂತ ಹೇಳಿದ್ದು.
ಏನ್ ಸಮಾಚಾರ?
ಎಲ್ಲ
ಈಗ ತಾನೇ ನಾವು ಅಜ್ಜಿ ಯಾಕೆ ಇನ್ನೂ ಬಂದಿಲ್ಲ, ಫೋನ್ ಮಾಡೋಣ ಅಂತಿದ್ವಿ.
ನಿಮಗೆ.
ತೆಕಳೆ ಫೋಟೋ ತೆಕಳೆ. ನಮ್ಮ ಪಿಕ್ಚರ್ ನೋಡ್ಬೇಕು ಹೋಗೋ ಕಡೆ.
ನಿನಗೆ ಅವಾಗ ಅವಾಗ ನೆನ್ಪು ಬರ್ತದೆ, ನಾನು ಪಿಕ್ಚರ್ ನೋಡಬೇಕು ಎದಳ್ಬೇಕು ಅಂದ್ಬಿಟ್ಟು ಅಲ್ವಾ? ಪಿಕ್ಚರ್ ಇಲ್ಲಿ ಹಾಕ್ಬಿಟ್ಟು ನಿದ್ದೆ ಹೋಯ್ತಾ ಇದೆಯಲ್ಲ, ನಿಂಗೇನು ಅನ್ಸಲ್ವಾ?
ಕಣ್ಣು ಮುಚ್ಕೊಳ್ಳೋದು
ಹಾ ಅದೇ ಎಷ್ಟು ಸತಿ ಅಂತ ನಾನು ಎಬ್ರಿಸಿ ಎಬ್ರಿಸಿ ಇಕ್ಕನ ನಿನ್ನ.
ಏನಿಲ್ಲ.
ಅದೇ ಪಾಪ ಅಪೂರ್ದು ಅಂತೀನಿ, ಅಪ್ಪದ ಪಿಕ್ಚರ್ ಹಾಕೊಟ್ಟಿದ್ದೀನಿ, ನೋಡೋದ್ ಬಿಟ್ಟು ನಿದ್ದೆ ಮಾಡ್ತೀಯಾ?
ಏ, ಬೇರೆ ಹಾಕ್ಬೇಕಾಯ್ತು.
ಹ್ಞೂ, ನಿಂಗೆ ಯಾವ ಥರದ್ದು ಬೇಕು ಹೇಳು? ಹಾಂ, ಕಿಚ್ಚಿಂದು ಮಚ್ಚೊಂದು ಅಂತ ಹೇಳ್ತಿದ್ದಲ್ಲ, ಇವಾಗ ಹಾಕಿದ್ದೀನಿ ನೋಡು ಎದ್ದು. ಈಗ ಟೈಮ್ ಬಂದು 4:50 ಆಗಿದೆ. ರಾತ್ರಿಯಿಂದ ನಾವು ಜಾಗರಣೆ ಇದ್ದೀವಿ. ನಾನಂತೂ ಮಲಗೇ ಇಲ್ಲ ರಾತ್ರಿಯಿಂದ. ಸೊ ಈಗ 4:50 ಆಗಿದೆ. ನಾವು 4 o'clock ಹಂಗೆ ಅಡುಗೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡ್ಕೊಂಡ್ವಿ. ಇವತ್ತು ಬೆಳಗ್ಗೆ ಎಡೆಗೆ ಇಕ್ತಾರಲ್ವ, ಸೊ ಆವಾಗ 5 ಎಲೆ ಇಕ್ತಾರೆ. ನಿನ್ನೆ ರಾತ್ರಿ ಇಕ್ಕಿದ್ದು 3 ಎಲೆ, ಅಂದರೆ 3 ಎಲೆ ಇಕ್ಕಿದ್ರು. ಸೊ ಈಗ ಅಡುಗೆ ಐಟಮ್ಸ್ ಏನೆಲ್ಲ ಪ್ರಿಪೇರ್ ಮಾಡ್ತಿದ್ದಾರೆ ಅಂದರೆ ಪಾಯಸ, ಕಾಳು ಸಾರು, ಮತ್ತು ಬೋಂಡ, ಆಮೇಲೆ ಹಪ್ಪಳ, ಚಿತ್ರಾನ್ನ, ಅನ್ನ, ಸಾಂಬಾರು, ಮುದ್ದೆ ಅಷ್ಟನ್ನು ರೆಡಿ ಮಾಡ್ತಿದ್ದಾರೆ. ಈಗ ಸದ್ಯಕ್ಕೆ ಇಲ್ಲಿ ಪಾಯಸ ಬೋಂಡಕ್ಕೆ ರೆಡಿ, ಇದು ಸಾಂಬಾರಿಗೆ ಎಲ್ಲ ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದಾರೆ. ಹಾಗೆ ಇದು ರೈಸು, ಆಮೇಲೆ ಇದು ಕಾಳು ಬೇಯಕ್ಕೆ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ನಾವು ಈ ಸತಿ ಮಸಾಲ ಚಿತ್ರಾನ್ನ ಮಾಡೋಣ ಅಂತ ಎಲ್ಲ ಐಟಮ್ಸ್ ಎಲ್ಲ ಹಾಕಿ ಗ್ರೈಂಡ್ ಮಾಡಿ ಇಟ್ಕೊಂಡಿದ್ದೀವಿ. ಅಷ್ಟೇ ಗೈಸ್, ಎಲ್ಲರೂ ನಿದ್ದೆ ಹೋಗ್ತಿದ್ದಾರೆ. ನಾನು ಮಮ್ಮಿ ಇಬ್ಬರೇ ಬೆಳಗ್ಗೆ ಗಂಟೆ ಎದ್ದಿದ್ದು. ಲಾಸ್ಟ್ ಇಯರ್ ನೋಡಿದ್ರೆ ನಾನು ಒಂದು 5 o'clock ಹಂಗೆ, 5 o'clock, 4:30 5 o'clock ಹಂಗೆ ಮನಿಕೊಬಿಟ್ಟಿದ್ದೆ. ಇದು ತಡೆಯೋಕ್ಕಾಗಿಲ್ಲ ಅಂದ್ಬಿಟ್ಟು. ಬಟ್ ಈ ಸತಿ ಫುಲ್ಲು ನೈಟಿಂದ ಬೆಳಗ್ಗೆ ಗಂಟೆ ಎದ್ದು ಪೂಜೆ ಮುಗ್ದಾದ್ಮೇಲೆ ಊಟ ತಿಂದ್ಬಿಟ್ಟು ಆಮೇಲೆ ಮನಿಕೋಬೇಕು ಗೈಸ್. ಸೊ ರಾತ್ರಿ ನಿನ್ನೆ ಬೆಳಗ್ಗೆಯಿಂದ ಉಪವಾಸ ಇರೋದು. ಫೈನಲಿ ಸಕ್ಸಸ್ಫುಲ್ಲಾಗಿ ಕಂಪ್ಲೀಟ್ ಮಾಡಿದ್ದೀನಿ ಒಂದು ವರ್ಷ. ಈಗ ಟೈಮ್ ಬಂದು 5:45 ಆಗಿದೆ. ಅಡುಗೆ ಕೆಲಸ ಎಲ್ಲ ಮುಗಿದಿದೆ. ಇಲ್ಲೊಂದು ಬೋಂಡ ಹಾಕೋದು ಬಾಕಿ ಇದೆ. ಆಮೇಲೆ ಹಪ್ಪಳ ರೆಡಿ. ಇಲ್ಲಿ ನಾನು ಮಾಡಿರೋ ಸ್ಪೆಷಲ್ ಮಸಾಲೆ ಚಿತ್ರಾನ್ನ ರೆಡಿ. ಆಮೇಲೆ
ಚಿತ್ರಾನ್ನ ಅಲ್ಲ, ಅದು ಚಿತ್ರಾನ್ನ ಗೊಜ್ಜಷ್ಟೇ.
I mean ಗೊಜ್ಜು. ಆಮೇಲೆ ಮುದ್ದೆ ರೆಡಿ, ಪಾಯಸ ರೆಡಿ, ಅನ್ನ ರೆಡಿ, ಸಾಂಬಾರು ರೆಡಿ.
ಗೈಸ್, ಈಗ ಮಿಥುನ್ ಸ್ಕೂಲ್ಗೆ ಹೋಗ್ತಾನೆ, ಎಕ್ಸಾಮ್ ಇದೆ ಅಂದ್ಬಿಟ್ಟು ಅವನಿಗೆ ಬೇಗ ಕೊಟ್ಟಿದ್ದೀವಿ. ಯೂಶ್ವಲಿ ನಾನು ಕಾಲೇಜ್ಗೆ ಸ್ಕೂಲ್ಗೆ ಹೋಗ್ಬೇಕಾದ್ರೆ ಇಷ್ಟೊತ್ತಿಗೆ ತಿಂದ್ಬಿಟ್ಟು ಎಡೆ ಇಕ್ಕಿರೋದನ್ನೆಲ್ಲ ಒಯ್ತಿದ್ದೆ. ಇವಾಗ ಒಂದು ಎಡೆನ ಎತ್ಕೊಂಡು ಹೋಗಿ ಹಸು ಕೊಟ್ಟಿದ್ದಾರಂತೆ. ಗಗನ್ ಪೂಜೆ ಆಯಿತು ನಿಮ್ಮ ಮನೇಲಿ? ಗೈಸ್, ಈಗ ನಾವು ದೇವಸ್ಥಾನ ಹತ್ರ ಹೋಗಿ ಬರಬೇಕು. ಎಂತಕ್ಕೆ ಅಂದರೆ ನಾವು ಉಪವಾಸ ಇದ್ವಲ್ಲ, ಸೊ ಉಪವಾಸ ಮುರಿಯೋಕ್ಕೆ ದೇವಸ್ಥಾನ ಹತ್ರ ಹೋಗಿ ಅಲ್ಲಿ ಕೈ ಮುಕ್ಕೊಂಡು ಆಮೇಲೆ ಬಂದು ಊಟ ಮಾಡಬೇಕಂತೆ. ಸೊ ಅದಕ್ಕೆ ಗಾಡಿ ತೆಗಿಯೋಕೆ ಹೋಗ್ತಾ ಇದ್ದೀನಿ. ಸೊ ದೇವಸ್ಥಾನ ಹತ್ರ ಹೋಗೋಕ್ಕೆ ಅಲ್ಲೇ ನೆನ್ನೆ ಹೋಗಿದ್ವಲ್ಲ, ಅದೇ ದೇವಸ್ಥಾನ ಹತ್ರ ಹೋಗ್ಬಿಟ್ಟು ಬರಬೇಕು ಗೈಸ್. ಸೊ ಗೈಸ್, ನಾನು ಊಟ ತಿನ್ನುವ ಸಮಯ ನೋಡಿ. ಚಿತ್ರಾನ್ನ, ಅನ್ನ, ಹಪ್ಪಳ, ಬೋಂಡ, ಮುದ್ದೆ, ಪಾಯಸ, ಸಾರು ಇಷ್ಟನ್ನೆಲ್ಲ ಎಡೆಗೆ ಹಾಕ್ಬಿಟ್ಟು ಪೂಜೆ ಮಾಡ್ಬಿಟ್ಟು ಆಮೇಲೆ ತಿನ್ನಬೇಕು. ನಿನ್ನೆಯಿಂದ ಊಟ ತಿಂದಿರಲಿಲ್ಲ ನಾನು, ಇವತ್ತು ತಿಂತಾ ಇದ್ದೀನಿ. ನಾಗ್ಸ್ ಯಾಕೆ ತಿನ್ನೋಣ ಫಸ್ಟು? ಹಪ್ಪಳ ತಿನ್ನುವ ಬೇಡ, ಫಸ್ಟು ದೇವ್ರಿಗೆ ಇಕ್ಕಣ. ಮಾಡ್ಬಿಟ್ಟು
ಅಲ್ಲ, ಊಟ ಎತ್ಕೊಡ್ಬಾ ಅಂದ್ರು ನಂಗೆ ಹೇಳ್ತಾಳೆ.
ಸೈಡಿಗೆ ಇಕ್ಕಿರ್ತೀನಿ,
ಎಲ್ಲಾರು ಎತ್ಕೊಬೇಕು, ಒಂಚೂರು ನೀರು ಕೂಡ ಎತ್ ಮಡಿಕೊಳ್ಳಲ್ಲ.
ಸೈಡಿಗೆ ಇಕ್ತೀನಿ. ಏ ಸುಮ್ಮನಿರು.
ಅಯ್ಯಮ್ಮ, ಅಯ್ಯೋ, ನೆನ್ನೆಯಿಂದ ಖಾರ ಹೊಟ್ಟೆ ಬಿದ್ದಿರ್ಲಿಲ್ಲ.
ಫಸ್ಟು ಹಪ್ಪಳ. ಹಾಂ, ನಾನು ಮಾಡಿದ್ದು ಒಂದು ಚಿತ್ರಾನ್ನ, ಅದು ಮಸಾಲೆ ಚಿತ್ರಾನ್ನ.
ಏನಾಗ್ಬೇಕಮ್ಮ ಮಸಾಲೆ ಚಿತ್ರಾನ್ನಕ್ಕಂತೆ ಪಲ್ಲವಿಗೆ?
ನಾನು ಬರೀ ಗೊಜ್ಜೆ ಒಂಚೂರು, ಬರೀ ಗೊಜ್ಜೆ ಒಂಚೂರು ಬಾಯಿಗೆ
ಚೆನ್ನಾಗಿದೆ,
ಹಾ,
ಚೆನ್ನಾಯ್ತಾ?
ಚೆನ್ನಾಗಿರ್ಲಿಲ್ಲ, ಏನೋ ಹುಳಿ ಹುಳಿ.
ಓ ಮತ್ತೆ
ಗೊಜ್ಜಿನ ಮಾತ್ರ ತಿಂದರೆ ಹೆಂಗೆ ನೀನು? ಅದಕ್ಕೆ ಹುಳಿ ಹುಳಿ.
ಹುಳಿ ಹುಳಿ.
ಚೆನ್ನಾಗೈತೆ. ನೀನು ತಿನ್ಬಿಟ್ಟು ಫಸ್ಟು ದೇವ್ರಿಗೆ ಇಕ್ಕು ಸೈಡ್ಕ.
ನಂಗೆ ಗೊತ್ತೇ ಇರ್ಲಿಲ್ಲ, ನೀನೇ ಹೇಳ್ಕೊಡ್ಬೇಕು. ನಾನು ನಿಂಗೆ ಹೇಳ್ಕೊಡ್ತಾರ, ನೀನು ನಂಗೆ ಹೇಳ್ಕೊಡ್ಬೇಕು.
ಫಸ್ಟು ಇತ್ತಿನ.
ಆಯ್ತು, ಏನೋ ಮಗಳು ಹೇಳ್ತಿದೀಯ ಅಂತ ಇದನ್ನೇ ತಿಂತೀನಿ. ಈರುಳ್ಳಿ ಗೀರುಳ್ಳಿ ಏನೂ ಹಾಕಿಲ್ಲ ಕಣಮ್ಮ.
ಹ್ಞೂ, ಬರೀ ಹಂಗೆ ಚಿತ್ರಾನ್ನ.
ಹ್ಞೂ,
ನೀನು ಹೇಳ್ಬೇಕು, ನನ್ನನ್ನೇ ನೋಡಿದ್ರೆ.
ನೀನು ಮಾಡಿರೋದೆಲ್ಲ ಏನಾರು ಎಕ್ಸ್ಟ್ರಾ ಹೇಳ್ಬೇಕಂತ.
ಹೇಳು. ಆಯ್ತಾ?
ಏನೋ ನಿನ್ನಂಗೆ ಐತೆ, ನಿನ್ನಂಗೆ ಐತೆ ಅಂದರೆ ನೀನು ಚೆನ್ನಾಗಿದ್ಯಾ, ಅದಕ್ಕೆ ಅದು ಚೆನ್ನಾಗೈತೆ ಅಂತವಪ್ಪ.
ಸೊ ಗೈಸ್, ಈಗ ಬಂದು ಟೈಮು 6 ಅಲ್ಲ, 5 o'clock ಆಗ್ತಿದೆ, 5:10. ನಾನು ಬೆಳಗ್ಗೆ 8 o'clock ಮನೆ ಕಡೆದಕ್ಕೆ 1 o'clock 1:30ಗೆ ಎದ್ದು ಸ್ವಲ್ಪ ಊಟ ತಿಂದ್ಬಿಟ್ಟು ಹಾಗೆ ಉರ್ಲಾಡ್ತಿದ್ದೆ. ಆಮೇಲೆ ಈಗ ತಲೆಗೆ ಎಣ್ಣೆ ಇಕ್ಸ್ಕೊತಾ ಇದ್ದೀನಿ. ಮಮ್ಮಿ ತಲೆಗೆ ಎಣ್ಣೆ ಇಕ್ಕೊಡ್ತಿದ್ದಾರೆ. ಯೂಶ್ವಲಿ ನಾನೇ ಇಕ್ಕೊಳ್ಳೋದು. ನನಗೇನಾದರೂ ಬೋರ್ ಆದರೆ ಇಕ್ಕೊಂಡು ಇಕ್ಕೊಂಡು ಅಪರೂಪಕ್ಕೆ ಅವ್ರನ್ನ ಕೇಳ್ತೀನಿ, ಅವ್ರಿಗೆ ಕೊಡ್ತಾರೆ. ಹಾಗೆ ನಾವು ಅಜ್ಜಿ ಅಲ್ಲಿ ನಿನ್ನೆ ರಾತ್ರಿಯಿಂದ ಮನಿಕೊಂಡವ್ರೆ, ಇವಾಗೂ ಎದ್ದಿಲ್ಲ, ಹಂಗೆ ಮನಿಕೊಂಡವ್ರೆ.
ಈ ಟಿವಿ ನೋಡ್ತಾವ್ರೆ, ಸತಿ ಸಕ್ಕು ಬಾಯಿ ಫಿಲಮ್ ನೋಡ್ತಾವ್ರೆ.
ಅವರು ಫೇವ್ರೆಟ್ ಹಳೆ ಕಾಲದ ಫಿಲಮ್ ಅಂದರೆ ಅವ್ರಿಗೆ ಇಷ್ಟ. ಸೊ ಹುಡುಕಿ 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 ಚಾನಲ್ನ ನೋಡ್ತಿದ್ದಾರೆ. ಸೊ ಅಜ್ಜಿ ಗೈಸ್, ನೆನ್ನೆ ಜಾಗರಣೆ ಇರ್ತೀನಿ ಅಂತ ಬಂದಿದ್ದು, ನೆನ್ನೆನೂ ಮನಿಕೊಂಡಿದ್ದಾರೆ. ಆಮೇಲೆ ಇವತ್ತು ನಾವು ಮನಿಕೊಂಡಿದ್ವಲ್ಲ, ಅವಾಗೂ ಮನಿಕೊಂಡಿರೋದೆ, ಇವಾಗೂ ಮನಿಕೊಂಡಿರೋದೆ. ಸೊ ಈ ವ್ಲಾಗ್ ನಿಮಗೆಲ್ಲ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಮ್ಮಿ ಹೇಳೋ ನೀನು ಒಂದ್ಸತಿ.
ನನ್ನ ಮಗಳ ಚಾನಲ್ನ ನಿಮಗೆಲ್ಲ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
Yes.
Thank you for watching.